ಅತ್ತೆ, ನಾವಿನ್ ಊರಿಗೆ ಹೋಗ್ಬಿಟ್ಟು ಬರ್ತೀವತ್ತೆ. ಹ್ಮ್ ಮಳ್ಳಿ ಹ್ಞೂ ಕಣ, ಹೋಗಿದ್ ಬಾರಮ್ಮ. ಅಪ್ಪಯ್ಯ ಎಂದ್ ಬರ್ತೀರೋ?
ಅದೇನಮ್ಮ, ಒಂದು ಎರಡು ದಿನ ಇದ್ಬಿಟ್ಟು ಬರೋಣ ಅಂತ ಅನ್ಕೊಂಡಿದೀವಿ.
ಅಯ್ಯೋ, ನೀನು ಎರಡು ದಿನ ಅಲ್ಲಿ ಹೋಗ್ಬಿಟ್ರೆ ಇಲ್ಲಿ ಯಾರಪ್ಪ ಮಾಡೋರು? ನನ್ನ ಕೈಯಲ್ಲೇನು ಕೆಲಸ ಮಾಡೋಕ್ಕಾಗ್ತೈತಾ ಏನಪ್ಪ? ನಿಮ್ಮ ಅಪ್ಪನ ಕೈಲೂ ಆಗಲ್ಲ. ಒಂದು ಇವತ್ತು ಹೋಗು, ನಾಳೆ ಬಂದ್ಬಿಡಪ್ಪ. ನಾಳೆ ಇಷ್ಟೊತ್ತಿಗೆಲ್ಲ ಬಂದ್ಬಿಡು. ಅತ್ತೆ, ಅದು ಯಾಕತ್ತೆ? ನನ್ನ ಅಮ್ಮನಿಗೆ ಒಂದು ನಾಲ್ಕು ದಿನ ಇರ್ತೀವಿ ಅಂತ ಹೇಳಿದೀವಿ, ನೀವು ನೋಡಿದ್ರೆ ನಾಳೆನೇ ಬನ್ನಿ ಅಂತಿದ್ದೀರಾ. ಅಯ್ಯೋ, ಇನ್ನೇನಮ್ಮ, ಊರು ತಿರ್ಗೋದು ಇದ್ದಿದ್ದೆ ಇನ್ನ. ಅವ್ರು ಇವ್ರು ಕರೀತಾನೆ ಇರ್ತಾರೆ, ಬನ್ನ ಮನೆಗೆ ಬನ್ನಿ ಮನೆಗೆ ಬನ್ನಿ ಅಂತ. ಹಾ, ಒಂದೊಂದು ಊರಲ್ಲಿ ನಾಲ್ಕು ನಾಲ್ಕು ದಿನ ಇದ್ರೆ ಆಗ್ತೈತಾ? ಹಾ, ಬರೋಗ್ರಮ್ಮ, ಇನ್ನೂ ಹೋಗೋದು ಇದ್ದೇ ಇರ್ತೈತೆ. ಅತ್ತೆ, ಅದು ಅಯ್ಯೋ, ಅದು ಇಲ್ಲ ಇದು ಇಲ್ಲ. ಹ್ಞೂ, ಬಸ್ ಬಂದ್ಬಿಡ್ತೈತೆ, ಹೋಗ್ರಿ ಬೇಗ.
ಅದ್ಯಾಕಮ್ಮ ಬಸ್ಸಲ್ಲಿ ಏನಕ್ಕೆ ಹೋಗೋಣ, ಕಾರಲ್ಲಿ ಹೋಗ್ತೀವಮ್ಮ.
ಅಯ್ಯೋ, ಕಾರ್ ಏನಕ್ಕಪ್ಪ ಇವಾಗ? ಅಷ್ಟು ದೂರ ಹೋಗ್ಬಿಟ್ಟು ಬರೋದು, ಪೆಟ್ರೋಲ್ ಏನು ಕಡಿಮೆ ಆಗ್ತೈತಾ? ಬಸ್ನಾಗ ಹೋಗ್ಬಿಟ್ಟು ಬರ್ರಿ, ಹೆಂಗಿದ್ರು ಹುಡುಗಿಗೆ ಫ್ರೀ, ನಿಂಗೆ ಒಬ್ಬನಿಗೆ ಬಸ್ ಚಾರ್ಜು ಎಲ್ಲ ಒಂದು ಸಾವಿರ ರೂಪಾಯಲ್ಲೇ ಹೋಗ್ಬಿಟ್ಟು ಬರ್ತೀರಾ. ಕಾರ್ ಅಂದ್ರೆ ಕಡಿಮೆ ಅಂದ್ರೆ ಐದು ಸಾವಿರ ಇಟ್ಕೊಬೇಕು ನೀನು ಇವಾಗ. ಬಸ್ನಾಗ ಹೋದ್ರೆ ನಿಂಗೂ ಆರಾಮಾಗಿರ್ತೈತೆ. ಹಾ, ಕಾರ್ ಓಡಿಸ್ಬೇಕು ಅನ್ನೋ ಚಿಂತೆನೂ ಇರಲ್ಲ, ಏನಿರಲ್ಲ, ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು.
ಇದೇನು ನಮ್ಮ ಅಮ್ಮ ನಿಂಗೆ ಹೇಳ್ತಾವಳೆ, ನೆನ್ನೆ ತಾನೇ ಕಾರಲ್ಲಿ ಹೋಗ್ಬಿಟ್ಟು ಬಂದ್ರಿ ಅಂತ ಹೇಳಿದ್ಲಲ್ಲ.
ಹ್ಞೂ, ಹೊಲ್ರಿ, ಇನ್ನೇನು ಊರ್ ಬಸ್ ಬರೋ ಟೈಮ್ ಆಯ್ತು. ಹೊಲ್ರಿ ಹೊಲ್ರಿ, ಬೇಗನೆ ಹೊಲ್ರಿ.
ಹ್ಞೂ ಸರಿ ಕಣಮ್ಮ, ಆಯಿತು.
ನಾಳೆ ಇಷ್ಟೊತ್ತಿಗೆಲ್ಲ ಬಂದ್ಬಿಡ್ರಿ, ಆಯ್ತಾ? ಹ್ಞೂ ಸರಿ ಕಣತ್ತೆ, ಆಯ್ತು. ನನ್ನೇ ಲೆಕ್ಕ ಕೇಳಂಗಾದ ವಾರಕ್ಕೆ, ಮದುವೆ ಆದ ವಾರಕ್ಕೆ ನನ್ನೇ ಲೆಕ್ಕ ಕೇಳಂಗಾದೇನ್ ನೀನು? ಮಾಡ್ತೀನಿ ನಿಂತಿನ್ನ. ಯಾವುದಕ್ಕೂ ನನ್ನ ಮಗಳಿಗೊಂದು ಫೋನ್ ಮಾಡೋಣ. ಹಲೋ ಧನು, ಏನ್ ಮಾಡ್ತಾ ಇದೀಯ ಮಗಳೇ? ಏ, ನಾನು ಏನ್ ಮಾಡಮ್ಮ, ಸುಮ್ಮನೆ ಮಂಕೊಂಡಿದ್ದೆ. ಹೌದಾ, ಊಟ ಮಾಡ್ದ ಮಗಳೇ? ಹ್ಞೂ ಕಣಮ್ಮ, ಆಯ್ತು ಊಟ, ನಂದಾಯ್ತು, ನಿಂದಾಯ್ತಾ? ಹ್ಞೂ ಕಣ ಮಗಳೇ, ಇವಾಗ ಮಾಡಬೇಕು. ಅದೇನೋ ಸಾರು ಮಾಡಿಕೊಳ್ಳೆ, ನಂಗೆ ಇನ್ನೇನು ಅದು ತಿನ್ನಕ್ಕಾಗಲ್ಲ. ನನ್ಗೇನು ಬೇಕೋ ಅದು ನಾನೇ ಮಾಡ್ಕೊಂಡು ತಿಂತೀನಿ. ಓ ಹೌದೇನೋ, ಓದ್ಲಾ? ಹ್ಞೂ ಕಣೆ, ಓದ್ಲು. ಕಾರಲ್ಲಿ ಹೋಗ್ಬಿಟ್ಟು ಬರ್ತೀನಿ ಅನ್ನ ನಿಮ್ಮಣ್ಣ. ಕಾರೇನು ಬೇಡ, ಬಸ್ಸಲ್ಲೇ ಹೋಗ್ರಿ ಅಂತ ಹೇಳಿದೀನಿ. ಕಾರಲ್ಲಿ ಹೋದ್ರೆ ಸುಮ್ಮನೆ ಐದು ಸಾವಿರ ರೂಪಾಯಿ ಪೆಟ್ರೋಲ್ ವೇಸ್ಟ್, ಬಸ್ಸಾಗಾದ್ರೆ ನಿಂಗೆ ಒಬ್ನಿಗೆ ಚಾರ್ಜ್, ಅವಳಿಗೆಲ್ಲ ಫ್ರೀ ಅಲ್ಲ ಅಂತ ಹೇಳಿದೀನಿ. ಹಾ, ಒಳ್ಳೆ ಕೆಲಸ ಮಾಡಿದ್ಯಾ. ಹಾ ಹಾ ಹಾ, ಕಾರಲ್ಲಿ ಅಲ್ಲ ಆಡ್ಸ್ಕೊಂಡು ಹೋಗೋಣ ಅನ್ಕೊಂಡಿದ್ಲೇನೋ ಅವಳು. ಹಂಗೆ ಆಗ್ಬೇಕು, ಅವಳು ಹಂಗೆ ಬಸ್ಸಲ್ಲೇ ಓಡಾಡ್ಬೇಕು. ಹ್ಞೂ ಕಣೆ, ನಾನು ಅದಕ್ಕೆ ಬಸ್ಸಲ್ಲಿ ಕಳ್ಸಿದವಳನ್ನ. ನೋಡು, ನನ್ನ ಮಾತು ಕೇಳ್ಬೇಕು ನೀನು. ನನ್ನ ಮಾತು ಹಿಂಗೆ ಕೇಳ್ತಾ ಇದ್ರೆ ಆ ನಿನ್ ಮನೆ ಚೆನ್ನಾಗಿರ್ತೈತೆ. ಹ್ಞೂ ಕಣೆ ಮಗ್ಳೇ, ನೀನು ಅವಳ ಬಗ್ಗೆ ಹೇಳ್ಬೇಕಾದ್ರೆ ನಾನೇ ನಿನ್ ತಪ್ಪು ತಿಳ್ಕೊಂಬಿಟ್ಟಿದ್ದೆ, ಇವಳೇನು ಯಾವಾಗ ಹುಡುಗಿ ಮೇಲೆ ದೂರ ಹೇಳ್ತಾಳೆ ಅಂತ. ಅವಳು ಯಾವಾಗ ನನ್ನೇ ಲೆಕ್ಕ ಕೇಳಂಗಾದ್ಲು ನೋಡು. ಹಾ ಹಾ, ಇನ್ನು ಹಿಂಗೆ ಬಿಟ್ರೆ ಆಗಲ್ಲ, ಬುದ್ಧಿ ಕಲಿಸ್ಬೇಕು ಅಂತ ನಾನು ಹಂಗೆ ಮಾಡ್ತಾ ಇದೀನಿ ನೋಡು. ಹ್ಞೂ ಹ್ಞೂ, ಇನ್ನೂ ಹಂಗೆ ಮಾಡು, ಇನ್ನೂ ಜಾಸ್ತಿ ಹಿಂಸೆನೇ ಕೊಡೋಳಕ, ಏನು ಕೆಲಸ ಮಾಡ್ಕೊಡ್ಬೇಡ ನೀನು, ಎಲ್ಲ ಅವಳೇ ಮಾಡ್ಲಿ. ಹ್ಞೂ ಹ್ಞೂ, ಸರಿ ಕಣ್ಮಗ್ಳಾಯ್ತು, ಏನು ಹೋಗಿ ಹೊಟ್ಟೆಗೆ ಬೇಯಿಸ್ಕೊಂಡು ತಿಂತೀನಿ. ಫೋನ್ ಮಾಡಿದ್ಲ ಇನ್ನ? ಹ್ಞೂ ಸರಿ ಕಣಮ್ಮ, ಆಯಿತು. ಹೈ ಸಪ್ಪ, ಹೋಗ್ಬಿಟ್ಟು ನಂಗೆ ಏನು ಬೇಕೋ ಅದನ್ನ ಹೊಟ್ಟೆ ತುಂಬ ಮಾಡ್ಕೊಂಡು ತಿಂದುಬಿಡ್ಬೇಕು. ಅವಳು ಮಾಡಿರೋದು ತಿಂದು ತಿಂದು ಬಾಯೆಲ್ಲ ಗಬ್ಬೆದೋಗೈತೆ. ಏನು ಅಡುಗೆ ಮಾಡ್ಕೊಂಡ್ಲಿ?
ಹಾ, ಮನೆನಾಗೆ ಒಂದು ನಾಟಿ ಕೋಳಿ ಐತೆ, ಮೊಟ್ಟೆ ಕೋಳಿ, ಅದನ್ನೇ ಮಾಡ್ಕೊಂಡು ಒಳ್ಳೆ ಸಾರು ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ಹೊಟ್ಟೆ ತುಂಬ ಉಂಡು ಬಿಡ್ಬೇಕು.
ಯಾಕಮ್ಮ ವೀಣಾ ಅಷ್ಟೊಂದು ಸಪ್ಪಾಗಿದ್ದೀಯಾ?
ಅದು ಏನು ಇಲ್ಲ ಬಿಡಿ.
ಯಾಕೆ ಏನಾಯ್ತು ಹೇಳು, ಯಾಕೆ ಇಷ್ಟೊಂದು ಸಪ್ಪಗಿದ್ದೀಯಾ?
ಅಲ್ಲ ರೀ, ಅದು ಒಂದು ನಾಲ್ಕು ದಿನ ಅಮ್ಮನ ಮನೇಲಿ ಆರಾಮಾಗಿ ಇದ್ಬಿಟ್ಟು ಬರೋಣ ಅನ್ಕೊಂಡ್ರೆ ಅತ್ತೆ ನೋಡಿದ್ರೆ ನಾಳೆನೇ ಬಾ ಅಂತ ಹೇಳಿತಲ್ಲ ರೀ.
ಅಯ್ಯೋ ಎಲ್ಲಿ ಕೆಲಸ ಐತಲ್ಲಮ್ಮ, ಅಪ್ಪನ ಕೈಲೂ ಕೆಲಸ ಆಗಲ್ಲ, ಇನ್ನು ಅಮ್ಮನಿಗೂ ಗೊತ್ತಲ್ಲ ಆಗಲ್ಲ ಅಂತ ಅದಕ್ಕೆ ಹೇಳೈತೆ ಬಿಡು. ಇವಾಗ ನಾ ಇವಾಗ ಹೋಗಿ ನಾಳೆ ಬರೋಣ, ಇನ್ನೊಂದು ದಿನ ಹೋಗ್ಬಿಟ್ಟು ಒಂದು ವಾರ ಇದ್ಬಿಟ್ಟು ಬರೋಣ.
ಅಮ್ಮಂಗೆ ಏನು ಹೇಳೋದು, ಅಮ್ಮನಿಗೊಂದು ನಾಲ್ಕು ದಿನ ಇದ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ದೆ ರೀ.
ಅಯ್ಯೋ ಬಿಡು, ನಾನು ಹೇಳ್ತೀನಿ. ಹ್ಞೂ ನಾಳೆ ಬರೋಣ, ಇನ್ನೊಂದು ದಿನ ಹೋಗ್ಬಿಟ್ಟು ಒಂದು ವಾರ ಇದ್ಬಿಟ್ಟು ಬರೋಣಂತೆ.
ಅಮ್ಮ ಹೇಳಿರ್ತಾರೆ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ನನ್ನ ಮಗಳು ಕಾರಲ್ಲಿ ಬರ್ತಾಳೆ ಅಂತ. ನಾನು ಅತ್ತೆ ನೋಡಿದ್ರೆ ಕಾರು ತಗೊಂಡು ಹೋಗ್ಬಿಡಿ, ಬಸ್ಸಲ್ಲಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರಲ್ಲ.
ಅಯ್ಯೋ ಅಮ್ಮ ಅವಾಗಿಂದ ಕಷ್ಟಪಟ್ಟವಳಲ್ಲ, ದುಡ್ಡಿನ ಬೆಲೆ ಅವಳಿಗೆ ಜಾಸ್ತಿ ಚೆನ್ನಾಗಿ ಗೊತ್ತು, ಹಂಗಾಗಿ ಹಂಗೆ ಹೇಳೋಳೆ ಬಿಡು. ಇವಾಗ ನಂಗೂ ಅಷ್ಟು ದೂರ ಡ್ರೈವ್ ಮಾಡೋಕೆ ಆಗ್ತಾಯಿರಲಿಲ್ಲ, ಆರಾಮಾಗಿ ಬಸ್ಸಲ್ಲಿ ಹೋಗ್ಬಿಟ್ಟು ಬರೋಣ. ನೀನು ಇಷ್ಟಕ್ಕೆಲ್ಲ ಇಷ್ಟು ಮಕ ಮಾಡ್ಕೊಂಡ್ರೆ ಹಂಗಮ್ಮ? ಹಾಂ ಆರಾಮಾಗಿರು.
ಏನು ಆರಾಮಾಗಿರೋದ ಏನೋ ರೀ.
ಅಯ್ಯೋ ಏನೂ ಆಗಲ್ಲ, ಆರಾಮಾಗಿರಮ್ಮ ನೀನು.
ಅರೇ ಗೌರಜ್ಜಿ ಏನೋ ಫುಲ್ ಖುಷಿಯಾಗವ್ರೆ, ಏನು ಸಮಾಚಾರ ಕೇಳೋಣ. ಏನ್ ಗೌರಿ ದುಗ್ಗೆ ಅಜ್ಜಿ, ಏನ್ ಇಷ್ಟೊಂದು ಖುಷಿಯಾಗಿದ್ದೀರಾ, ಏನ್ ಸಮಾಚಾರ? ಯಾಕ್ಲೇ ಪಾತಿಮಾ ಹೆಂಗೈತೆ ಮೈಕ? ಹಾ, ನಾನೇ ನಿಂಗೆ ಅಜ್ಜಿ ಥರನ ಕಾಣಿಸ್ತೀನಿ? ಗೌರದ ಗೌರ್ದು ಅಜ್ಜಿ ಗೌರ್ದು ಅಜ್ಜಿ ಅಂತ ಕರಿತೀಯಲ್ಲ, ಗೌರಕ್ಕ ಅಂತ ಕರಿಯಕ್ಕಾಗಲ್ಲ? ಅರೇ ನಿಮ್ದಕ್ಕೆ ಮೊಮ್ಮಗಳು ಆಗೈತೆ. ಹಾ, ಇನ್ನೊಂದ್ಸಲ ಏನು ಆ- ಅಕ್ಕ ಅಂತ ಕರೆಯೋದು, ಅದಕ್ಕೆ ಅಜ್ಜಿ ಅಂತ ಕರೆದೆ ನೋಡಿ. ನೀನ್ ಕರಿತೀಯ ಬಿಡು, ಕರಿಯಕ್ಕಂತಾನೆ ನೀನಿರೋದು. ಹ್ಮ್, ಎಲ್ಲೊಲ್ಟೆ ಹಿಂಗೆ? ಅರೇ ನಾನು ನಿಮ್ದು ಸೊಸೆ ನೋಡೋಣ ಅಂತ ಬಂದೆ. ಮದ್ವೆ ಆಗೈತಲ್ಲ ನಿಮ್ದು ಮಗಂದು, ಹ್ಮ್, ನಿಮ್ದು ಸೊಸೆ ನೋಡಿರ್ಲಿಲ್ಲ, ಅದಕ್ಕೆ ನಿಮ್ದು ಸೊಸೆ ನೋಡೋಣ ಅಂತ ಬಂದೆ. ಯಾಕ್ಲೆ ಪಾತಿಮಾ, ನನ್ನ ಸೊಸೆನ ಮದ್ವೆನಾಗ ನೋಡಿರ್ಲೇನೆ? ಅರೇ ಮದ್ವೆದುದಾಗೆ ಮೇಕಪ್ಗೆ ಹಾಕಿರ್ತಾರಲ್ಲ, ಹಂಗಾಗಿ ಮುಖ ಸರಿಯಾಗಿ ಗೊತ್ತಾಗಲ್ಲ. ಹ್ಮ್, ಮನೆನಾಗೆ ಅಂದ್ರೆ ಮೇಕಪ್ಗೆ ಗಿಕಪ್ಗೆ ಎಂಥದ್ದು ಹಾಕಲ್ವಲ್ಲ, ಹಂಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಂಗೆ ಮಾತಾಡ್ಸೋಣ ಅಂತ ಪರಿಚಯ ಮಾಡ್ಕೊಬೇಕಲ್ಲ ಅಕ್ಕಪಕ್ಕ ಮನೆಯವರು, ಪರಿಚಯ ಮಾಡ್ಕೊಂಡ್ರೆ ಬಂದ್ಬಿಟ್ಟು ಇಲ್ಲಿ ಕುತ್ಕೊಂಡು ಹೋಟ್ಲ ಹೊಡಿಯಕ್ ಚೆನ್ನಾಗಿರ್ತೈತೆ ಅಂತ. ಅದೇ ಯಾಕೆ ಗೌರ್ದು ಅಜ್ಜಿ, ನಮ್ದಕ್ಕೇನು ಕೆಲಸ ಇಲ್ವಾ? ನಿಮ್ದು ಸೊಸೆ ಜೊತೆ ನಮ್ದು ಹೋಟ್ಲ ಹೊಡಿಯೋಕೆ ಕೆಲಸನಾ? ಅಯ್ಯೋ ಹಂಗಲ್ಲ ಪಾತಿಮಾ, ನಮ್ದಕ್ಕೇನು ಅಕ್ಕಪಕ್ಕ ಮನೆಯವ್ರದ್ದು ಪರಿಚಯ ಮಾಡ್ಕೊಳೋಣ ಅಂತ ಬಂದ್ರೆ ನಿಮ್ದಕ್ಕೆ ಹಿಂಗ್ ಮಾತಾಡ್ತೀರಾ? ಬಿಡಿ, ನಿಮ್ದಕ್ಕೆ ಮನೆ ಹತ್ತಕ್ಕೆ ಬರಲ್ಲ ನಾವು. ಅಯ್ಯೋ ಹಂಗಲ್ಲ ಬಾರಿ. ಅರೇ ಬಿಡಿ ಬಿಡಿ, ನಮ್ದಕ್ಕೆ ನಿಮ್ದಕ್ಕೆ ಸೆಟ್ ಆಗಲ್ಲ, ನಿಮ್ದಕ್ಕೆ ಸೊಸೆ ಜೊತೆ ನಮ್ಗೆ ಮಾತುಗೆ ಬೇಡ. ಹ್ಮ್ ಬಿಡಿ. ಈ ಅಮ್ಮನಿಗೆ ಆ ಸೊಸೆ ಅದ್ ಹೆಂಗ್ ಬಾಳ್ತಾಳೋ ಏನೋ, ನಮ್ದಕ್ಕೆ ಯಾಕೆ ಡೌಟು ಇವರು ಸೊಸೆನ ಬಾಳ್ಸೋದು. ಹ್ಮ್ ಹ್ಮ್ ಕಳ್ಳೋಡಿ. ಹಾ ಬಂದ್ಬಿಟ್ಟಿಲ್ಲಿ ಆ, ನನ್ನ ಮ್ಯಾಗೆ ನನ್ನ ಮಗಳ ಮ್ಯಾಗೆ ಇಲ್ದವೆಲ್ಲ ಹೇಳಕ್ಕ ಅವಳನ್ನ ಪರಿಚಯ ಮಾಡ್ಕೊಳಕ್ ಬಂದಿದ್ಯಾ? ಬಾ, ಅವಳನ್ನ ಯಾರು ಮಾತಾಡಿಸ್ಕೊಡ್ದು, ಅವಳನ್ನ ಯಾರು ಪರಿಚಯ ಆಗ್ದಂಗೆ ಮಾಡ್ತೀನಿ. ನನ್ನ ಮಗಳು ಬೆಳಗ್ಗೆನೆ ಹೊಲ್ಟವಳೆ ಅಂತ ಫೋನ್ ಮಾಡಿದ್ಲು. ಹಾ, ಇನ್ನೂ ಅವಳು ಬರಿಲ್ಲಲ್ಲ. ಬೆಳಗ್ಗೆನೆ ಕಾರ್ನಾಗ ಬಂದಿದ್ದಿದ್ರೆ ಇಷ್ಟೊತ್ತಿಗೆ ಮನೆಗೆ ಬರ್ಬೇಕಾಗಿತ್ತು, ಇನ್ನೂ ಬರಿಲ್ಲಲ್ಲ, ಎಲ್ಕೋದ್ರು ಇಷ್ಟೊತ್ತಾದ್ರು? ಏನ್ ರಂಗಜ್ಜಿ, ಯಾರು ಕಾಯ್ತಿದೀಯಾ? ಯಾರು ಬರ್ತಾರೆ? ಏನಿಲ್ಲ ಪ್ರಮೀಳಮ್ಮ, ನನ್ನ ಮಗಳು ಅಳಿಯ ಬರ್ತೀನಿ ಅಂದಿದ್ರು, ಅದಕ್ಕೆ ಕಾಯ್ತಾ ಇದೀನಿ ನೋಡು. ಓ ಇವತ್ತು ಬರ್ತಾರೇನೋ ನಿಮ್ಮ ಮನೆಕಾ? ಹೂನೇ ಅಮ್ಮಯ್ಯ, ನನ್ನ ಮಗಳು ನೆನ್ನೆ ಫೋನ್ ಮಾಡಿದ್ಲಾ, ನಾಳೆ ಬೆಳಗ್ಗೆ ಬರ್ತೀವಮ್ಮ ಕಾರ್ನಾಗೆ ಅಂತ ಹೇಳಿದ್ರು, ಇನ್ನೂ ಬರಿಲ್ಲಲ್ಲ, ಅದಕ್ಕೆ ನೋಡ್ತಾ ಇದ್ನಿ. ಓ ಆಗ ಬಂದ್ರಲ್ಲ.
ಆಗ ಬಂದ್ರಲ್ಲ. ಹ್ಞೂ ಅಲ್ಲಮ್ಮಯ್ಯ, ಬೆಳಗ್ಗೆನೇ ಬರ್ತೀನಿ ಅಂತ ಹೇಳಿದ್ರಿ, ಹಾಂ ನೋಡಿದ್ರೆ ಮಧ್ಯಾಹ್ನ ಹೋಗೈತೆ, ಇವಾಗ ಬರ್ತಾ ಇದ್ದೀರಲ್ಲ. ಅಳಿ ಅಂದರೆ ಚೆನ್ನಾಗಿದ್ದೀರಾ? ಬನ್ನಿ ಬನ್ನಿ, ಒಳಗೆ ಬನ್ನಿ. ಅದ್ಯಾಕ್ಲೆ ವೀಣಮ್ಮ ಮಕ ಹಿಂಗೆ ಕಂದಿದೀಯಾ, ಏನೈತೆ?
ಏ ಏನಿಲ್ಲತ್ತೆ, ಬಸ್ಸಾಗ ಬಂದ್ಲಲ್ಲ ಅದಕ್ಕೆ ಒಂದು ಸ್ವಲ್ಪ ಸುಸ್ತಾದಂಗೋಳೆ.
<laughs> ಮತ್ತೆ ಈ ಅಜ್ಜಿ ಕಾರ್ನಾಗ ಬರ್ತಾರೆ ಅಂತ ಕೊಚ್ಕೊಂತ ಇದ್ಲು, ಇವ್ರು ನೋಡಿದ್ರೆ ಬಸ್ಸಾಗ ಬಂದವ್ರೆ. ಓ ಕಾರಿಲ್ಲ ಅನ್ಸ್ತೈತೆ. ಬಸ್ ಏನೋ ಬಸ್ಸಾಗ ಬಂದ್ರ? ಮತ್ತೆ ಅಮ್ಮ ಏನು ಕಾರ್ನಾಗ ಬರ್ತೀವಿ ಅಂತ ಹೇಳಿದ್ಲು, ನೀವು ನೋಡಿದ್ರೆ ಬಸ್ಸಾಗ ಬಂದ್ರಿ ಅಂತ ಇದ್ರಿ.
ಅಯ್ಯೋ ಅದು ಕಾರು ಈ ವೈರುಗಳನ್ನೆಲ್ಲ ಎಗಣ ಕಚ್ಬಿಟ್ಟಿತ್ತತೆ, ಹಂಗಾಗಿ ಕಾರ್ ಅಲ್ಲಿ ನಿಲ್ಲಿಸ್ಬಿಟ್ಟು ಬಸ್ಸಾಗ ಬಂದ್ವಿ.
ಓ ಹಂಗ, ಇವಳಕ್ಕೆ ಹಿಂಗೆ ಕಂಡವಳೆ ಮಕ್ಕನ, ಏನೈತೆ?
ವೀಣಾ ಸ್ವಲ್ಪ ನಗಡು ವೀಣಾ, ಆಮೇಲೆ ಅಲ್ಲೇನೋ ಆಗೈತೆ ಅನ್ಕೊಂಡ್ಬಿಡ್ತಾರೆ.
ಹಾಂ ಏನಿಲ್ಲಮ್ಮ, ಬಸ್ನಾಗ ಬಂದ್ವಲ್ಲ, ಒಂದು ಸ್ವಲ್ಪ ಸುಸ್ತಾಯಿತು, ಹ್ಞೂ ಅದಕ್ಕೆ ಹಿಂಗಿದ್ದೆ ನೋಡು. ಚೆನ್ನಾಗಿದ್ದೀಯನಮ್ಮ? ಹ್ಞೂ ಕಣಮ್ಮ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ? ಹ್ಞೂ ಕಣಮ್ಮ ಚೆನ್ನಾಗಿದ್ದೀನಿ. ಮನೆನಾಗೆ ಅತ್ತೆ ಮಾವ ನಾದ್ನಿ ಎಲ್ಲ ಚೆನ್ನಾಗೋರಾ? ಹ್ಞೂ ಕಣಮ್ಮ, ಎಲ್ಲ ಚೆನ್ನಾಗೋರೆ. ಏನು ಪ್ರಮೀಳಕ್ಕ ಚೆನ್ನಾಗಿದ್ದೀರಾ? ಹ್ಞೂ ಕಣೆ ವೀಣಾ ಚೆನ್ನಾಗಿದ್ದೀನಿ. ಹೆಂಗೋ ಹೆಂಗೆ ಚೆನ್ನಾಗಿ ನೋಡ್ಕೊಂತವ್ರೆ ನೇ ನಿಮ್ಮ ಅತ್ತೆ ಮನೆಯಾಗ? ಹ್ಞೂ ಪ್ರಮೀಳಕ್ಕ ಚೆನ್ನಾಗೇ ನೋಡ್ಕೊಂತವ್ರೆ. ಹೋಗ್ಲಿ ಬಿಡಮ್ಮ, ನಮ್ಗಂತೂ ಒಳ್ಳೆ ಅತ್ತೆ ಮಾವ ಸಿಕ್ಕಿಲ್ಲ, ನಿನ್ಕನ ಸಿಕ್ಕವ್ರಲ್ಲ. ಏ ಸುಮ್ಕಿರೆ, ಅವಳು ಇವಾಗ ತಾನೇ ಬರ್ತಾವಳೆ, ನೀನು ಇಲ್ದವೆಲ್ಲ ಎಲ್ಲ ಬಿಡ ಅವಳ್ಕ. ಹ್ಞೂ ನಿಮ್ಮ ಅತ್ತೆನೂ ಕರ್ಕೊಂಬರೋದಲ್ಲ ನಮ್ಮ ಜೊತೆನಾಗ?
ಏ ಅವರೆಲ್ಲಿ ಬರೋಕ್ಕಾಗ್ತೈತತ್ತೆ ಇವಾಗ, ಮನೆನಾಗ ಯಾರನ್ನ ಇರಬೇಕಲ್ಲ. ನಾವು ಹೋದ್ಮೇಲೆ ಬೇಕಾದ್ರೆ ಕಳಿಸ್ತೀವಿ ಬಿಡ್ರಿ, ಬಂದ್ಬಿಟ್ಟು ಒಂದು ನಾಲ್ಕು ದಿನ ಇದ್ಬಿಟ್ಟು ಬರ್ತಾರೆ.
ಹ್ಞೂ ಹಂಗ ಒಬ್ಬಂಟಿಗ್ರು ಏನು ಮಾಡೋದು, ಮನೇಲಿ ತಗೊಬ್ರು ಇರಲೇಬೇಕು. ಹ್ಞೂ ನಡ್ರಿ ನಡ್ರಿ ಒಳಗೆ ನಡ್ರಿ. ಬಾರೆ ಪ್ರಮೀಳ ಒಳಗಡೆ ಬಾರೆ. ಏ ಇಲ್ಲ ರಂಗಜ್ಜಿ, ನೀನು ಯಾರಕ್ಕೂ ಕಾಯ್ತಿದ್ದಲ್ಲ, ಅದಕ್ಕೆ ಸುಮ್ಮನೆ ಬಂದೆ ಮಾತಾಡ್ಸೋಣ ಅಂತ. ಹೋಗ್ತೀನಿ ಮಂತ ಕೆಲಸ ಐತೆ. ಹ್ಞೂ ಸರಿ ಕಣ ಆಯಿತು. ಬಾರೆ ಮಂತಕ್ಕೆ ವೀಣಾ, ಬಂದ್ಬಿಟ್ಟು ಇಲ್ಲೇ ನಿಮ್ಮ ಅಮ್ಮನ ಮನೆಗೆ ಬಂದು ಹಂಗೆ ಹೋಗ್ಬಿಡ್ಬೇಡ. ಹ್ಞೂ ಸರಿ ಕಣ್ ಪ್ರಮೀಳಕ್ಕ, ಬರ್ತೀನಿ. ಹ್ಞೂ ಸರಿ ಸರಿ, ನೀವು ಬನ್ನಿ.
ಹ್ಞೂ ಸರಿ ಸರಿ ಬರ್ತೀನಿ.
ನೀವೇನು ಬಾಗ್ಲಾಗೆ ನಿಂತ್ಬಿಟ್ರೆ, ನಡ್ರಿ ನಡ್ರಿ ಒಳಗೆ ನಡ್ರಿ. ಹ್ಞೂ ಸರಿ ಸರಿ ಕಣಮ್ಮ.